ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮಂತ್ರಾಲಯದ ಇತಿಹಾಸ. ಒಂದು ದಿನ ಶ್ರೀಗಳವರು ವೆಂಕಣ್ಣನೊಂದಿಗೆ ತುಂಗಭದ್ರಾ ತೀರದ ಒಂದು ವಿಶಾಲ ಜಾಗವನ್ನು ತೋರಿಸಿದರು. ಅಲ್ಲಿ ಹೋಮ ಮಾಡಿ ಮಾಡಿದ ಕುರುಹುಗಳು ಕಂಡುಬಂದವು. ಇದು ಕೇವಲ ಕುಗ್ರಾಮವೆಂದು ನೀವು ಭಾವಿಸಿದಿರಿ. ಆದರೆ ಪೂರ್ವದಲ್ಲಿ ಪ್ರಹ್ಲಾದ ರಾಜರ ಯಜ್ಞ ಮಾಡಿದ ಸ್ಥಳವಿದು. ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತ ಸಹಿತನಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿದವನು. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಅರ್ಜುನನು ಅನುಸಾಲ್ವನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸಾಲ್ವನು ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಿದಳು ಕೇಳಿದ ಕೇಳಲು ಆತನು ರಥ ರಥದ ಜಾಡನ್ನು ಸ್ವಲ್ಪ ಬದಲಿಸಿ ಸ್ವಲ್ಪ ದೂರಕ್ಕೆದೊಯ್ಯಲು ಕ್ಷಣದಲ್ಲಿ ಅನುಸಾಲ್ವನು ಸೋತು ಶರಣಾದನು. ಕಾರಣ ಕೇಳಿದಾಗ ಆ ಸ್ಥಳ ಆ ಸ್ಥಳದ ಮಹಿಮೆಯನ್ನು ಶ್ರೀಕೃಷ್ಣನು ಹೀಗೆ ತಿಳಿಸಿದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮ ಕುಂಡವಿರುವ ಸ್ಥಳವಿದು. ಈ ಪುಣ್ಯಸ್ಥಳದಲ್ಲಿ ಅನುಸಾಲ್ವನು ನಿಂತಿದ್ದರಿಂದ ಅವನಿಗೆ ಸೋಲಲಾಗಲಿಲ್ಲ ಸೋಲಾಗಲಿಲ್ಲ ಎಂದು ಹೇಳಿದರು. ಪ್ರಹ್ಲಾದರಾಜರು ಯಜ್ಞ ಮಾಡಿದ್ದರಿಂದಲೂ ಶ್ರೀರಾಮ ಲಕ್ಷ್ಮಣರು ಹಾಗೂ ಶ್ರೀಕೃಷ್ಣಾರ್ಜುನರುಗಳ ಪಾದಸ್ಪರ್ಶದಿಂದ ಪರಮ ಪಾವನವಾದ ವರಾಹದೇವರ ಬಾಯಿಂದ ಹೊರಬಂದ ಪವಿತ್ರ ತುಂಗಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾದ ಈ ಗ್ರಾಮವನ್ನು ತಾವು ಇಷ್ಟಪಟ್ಟಿದ್ದೆಂದು ತಿಳಿಸಿದರು. ಹೀಗೆ ಶ್ರೀ ಗುರು ಗುರುರಾಜರು ತಾವು ಪೂರ್ವಜನ್ಮದ ಅನುಷ್ಠಾನ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆಯನ್ನು ಕೂಡ ಅಲ್ಲಿ ವೆಂಕಣ್ಣನಿಗೆ ತಿಳಿಸಿದರು. ಆದ್ದರಿಂದ ಈ ತುಂಗಭದ್ರಾ ತೀರದಲ್ಲಿ ಜಪ ತಪಾನುಷ್ಠಾನಗಳನ್ನು ಮಾಡುವುದರಿಂದ ಒಂದು ಜಪಕ್ಕೆ ಕೋಟಿ ಜಪ ಮಾಡಿದ ಫಲವು ಉಂಟಾಗಿ ಬೇಗನೆ ಮಂತ್ರ ಸಿದ್ಧಿಯಾಗುವ ಮಹಾಮಂತ್ರ ಸಿದ್ಧಿಕ್ಷೇತ್ರವೆನಿಸಿದೆ. ಅಂತೆಯೇ ಹೋಮ ಕುಂಡದ ಈ ಸ್ಥಳದಲ್ಲೇ ಸಜೀವ ಬೃಂದಾವನ ಪ್ರವೇಶ ಮಾಡಿ ಬಹುಕಾಲ ಲೋಕಕಲ್ಯಾಣಕ್ಕಾಗಿ ತಪೋ ನಿರತರಾಗಲು ನಿರತರಾಗಲು ನಿಶ್ಚಯಿಸಿದ್ದೇವೆ. ಇದು ಶ್ರೀಹರಿಯ ಸಂಕಲ್ಪ. ಈ ವಿಚಾರವನ್ನು ನೀನು ರಹಸ್ಯವಾಗಿಡು. ಮುಂದಿನ ಕಾರ್ಯಗಳಲ್ಲಿ ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರ ಎಂದು ಅಪ್ಪಣೆ ಮಾಡಿದರು. ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಅಂತರಂಗ ವಿಚಾರವನ್ನು ಕೂಡ ತಿಳಿಸಿದ ಗುರುಗಳ ಮಾತನ್ನಾಲಿಸಿದ ವೆಂಕಣ್ಣನು ರೋಮಾಂಚನನಾದನು. ಭಕ್ತ್ಯತಿಶಯದಿಂದ ಕಣ್ಣುಗಳಿಂದ ಅವನಿಗೆ ತಿಳಿಯದಂತೆ ಆನಂದಾಶ್ರುಗಳು ಧಾರೆಯಾಗಿ ಹರಿದವು. ಆದರೆ ಅವರು ಬೃಂದಾವನಸ್ಥರಾದರೆಯಾಗುವ ಅಗಲಿಕೆಯನ್ನು ನೆನೆಸಿ ದುಃಖಿಸಿದರು.